ಇದೊಂದು ಇದೊಂದು ಇದೊಂಥರದ್ದು ಅದೇದು ಮಾಡಿಫೈಡ್ ಸ್ವಿಫ್ಟ್ ಇದು.
ಹೌದು ಸರ್, ಇದು ಮಾಡಿಫೈಡ್ ವಿತ್ ಆಕ್ಸೆಸರೀಸು.
ಬಿ ಹಾಂ ಹಾಂ
ಕಿಟ್ ಹಾಕಿರೋದು ಇದಕ್ಕೆ ನಿಮಗೆ. ಕಿಟ್ ಹಾಕಿದ್ದಾರೆ, ಇದು ಸ್ಕರ್ಟಿಂಗ್ಸ್ ಹಾಕಿದ್ದಾರೆ, ಫಾಗ್ ಲ್ಯಾಂಪ್ ಹಾಕಿದ್ದಾರೆ, ಫಾಗ್ ಲ್ಯಾಂಪ್ ಗಾರ್ನಿಶ್ ಹಾಕಿದ್ದಾರೆ ನಿಮಗೆ.
ಗೊತ್ತಾ? ಹಾಂ, ಗಾರ್ನಿಷ್ ಇದೆ ಮತ್ತು.
ಹೌದು.
ಹಾಂ ಹಾಂ, ಮತ್ತು ರೈನ್ ಡೋರ್ ಹಾಕಿದ್ದಾರೆ.
ಸೊ ನಿಮ್ಗೆ ಡ್ರೈವರ್ ಸೈಡ್ ಬಂದರೆ ನಿಮಗೆ, ಹಾಂ ಹೌದು ಸರ್, ನಿಮಗೆ ವಿ ಎಕ್ಸ್ I ಇಂದನೇ ಸೊ ಟಚ್ ಸ್ಕ್ರೀನ್ ಸಿಸ್ಟಮ್ ಕೊಟ್ಟಿದ್ದು.
ಹಾಂ ಹಾಂ
ಸೀಟ್ಸ್ ಎಲ್ಲ ಚೇಂಜ್ ಆಗಿಲ್ಲ, ಫ್ಯಾಬ್ರಿಕ್ ಸೀಟ್ಸೇ ಬರ್ತಾ ಇರೋದು.
ಹಾಂ ಹಾಂ, ಹಂಗೆ ಆಯಿತು.
ಇದು ಆಕ್ಸೆಸರೀಸ್ ಆ್ಯಡ್ ಮಾಡಿರೋದು ಇದು ಸೀಟ್ ಕವರ್.
ಹಾಂ, seat different ಆಯಿತು.
ಹಾಂ, so six air bags ಇರುತ್ತಲ್ವಾ, ಅದಕ್ಕೆ ನಾವೇ ಆ್ಯಡ್ ಮಾಡಿದ್ದೀವಿ ಈ ಥರ.
ಹಾಂ, ಆಯ್ತು ಆಯಿತು,
ಸೊ ಯಾಕಂತಂದರೆ ಫುಲ್ಲು ನಾವು ಕವರ್ ಮಾಡಿದ್ರೆ ಏರ್ ಬ್ಯಾಗ್ಸು ಏನಾದರೂ ಇಂಪ್ಯಾಕ್ಟ್ ಆದಾಗ ಏರ್ ಬ್ಯಾಗ್ಸ್ ಓಪನ್ ಆಗಲ್ಲ ಅಂದ್ಬಿಟ್ಟು ಈ ಥರ ಸೀಟ್ ಕವರ್ಸ್ ಬರುತ್ತೆ ನಿಮಗೆ.
ಹಂಗೆ ಗೊತ್ತಾ? ಹಾಂ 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 ಹಾಂ, ಶೋರೂಮ್ಗೆ ಸಿಗತ್ತಾ?
ಮಾಡ್ಕೋಬೋದಲ್ಲ ನಿಮಗೆ ಡ್ಯಾಶ್ ಕ್ಯಾಮ್ ಆ ಥರ ಎಲ್ಲ. ಹಾಂ, ಶೋರೂಮಲ್ಲಿ ಸಿಗಲ್ಲ ನಿಮ್ಗೆ, ಔಟ್ಸೈಡ್ ಮಾರ್ಕೆಟಲ್ಲಿ ಸಿಗುತ್ತೆ ಸರ್.
ಶೋರೂಮ್ಗೆ. ಹಾಂ ಹಾಂ, ಈಗ ಏನೇನು ಪಾರ್ಟ್ಸ್ ಹಾಕಿದ್ದಾರೆ? ಅಡುಗೆ ಪಾರ್ಟ್ಸ?
ಸರ್, ಇದರಲ್ಲಿ ನಿಮಗೆ ನೀವು ನೋಡ್ಬೋದು, ಡೋರ್ ವೈಸರ್ ಹಾಕಿದ್ದಾರೆ, ಆಮೇಲೆ ವಿಂಡೋ ಇದು ವಿಂಡೋ ಫ್ರೇ ವಿಂಡೋ ಕ್ರೋಮ್ ಇದೆ ನಿಮಗೆ, ಕರ್ಟೈನ್ಸ್ ಹಾಕಿದ್ದಾರೆ ನಿಮಗೆ, ಸ ಸ್ಕರ್ಟಿಂಗ್ಸ್ ಹಾಕಿದ್ದಾರೆ ನಿಮಗೆ.
ಹಾಂ, ಕ್ರೋಮ್ ಇದೆ. ಹಾಂ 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 ಹಾಂ
ಸೊ ಅದಾದ್ಮೇಲೆ ನಿಮಗೆ ಬಂಪರ್ ಗಾರ್ನಿಶ್ ಹಾಕಿದ್ದಾರೆ, ಸ್ಪಾಯ್ಲರ್ ಹಾಕಿದ್ದಾರೆ ನಿಮಗೆ ಅಡಿಷ್ನಲ್ಲು.
ಹಾಂ ಹಾಂ ಹಾಂ, ಇದೆಲ್ಲ ಹಿಂಗೆ ಬರುತ್ತೆ ಫಿಟ್ ಅದು.
ಟೈಲ್ ಲ್ಯಾಂಪ್ಸ್ ಹಿಂಗೆ ಬರುತ್ತೆ ಸರ್ ನಿಮಗೆ ವೆಹಿಕಲ್.
ಹಾಂ, ನೋಡಿ, ಚೆನ್ನಾಗಿ ಕಾಣ್ತದೆ, ಮಾಡಿಫೈ ಥರ ಕಾಣಿಸುತ್ತೆ ಗಾಡಿ.
ಹೌದು ಸರ್, ನಿಮಗೆ ಮಾಡಿಫೈ ಕೆಲವರು ನೀವು ಮಾಡಿಫೈ ಮಾಡಿಸ್ಕೊಂತಾರೆ, ಇವಾಗ ನೆಸೆಸಿಟಿನೇ ಇಲ್ಲ ನಿಮಗೆ.
ಓ ಹಾಂ, ಓಲ್ಡ್ ಸ್ವಿಫ್ಟ್ ಹಂಗಿದೆ, ಹಂಗೆ ಬರ್ತಾ ಇತ್ತು ಮಾಡ್ತಾಯಿದ್ರು.
ಹೌದು ಹೌದು ಸರ್.
ಈಗ ಕಂಪ್ನಿ ಕೊಟ್ಬಿಟ್ಟಿದ್ದಾರೆ ಅಲ್ಲಿ.
ಸೊ ನಾವು ತುಂಬ ಜನ ನೋಡಿದ್ದೀವಿ ಎಕ್ಸ್ ಟೈಲ್ ಲ್ಯಾಂಪ್ಸ್ ಮಾಡಿಫೈ ಮಾಡಿಸ್ಕೊಳ್ಳೋದು, ಹೆಡ್ ಲ್ಯಾಂಪ್ಸ್ ಮಾಡಿಫೈ.
ಹಾಂ, ಗೊತ್ತಾ? ಹಾಂ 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 ಹಾಂ
ಇವಾಗ ನೆಸೆಸಿಟಿನೇ ಇಲ್ಲ. ಸೊ ವೆಹಿಕಲಲ್ಲೇ ಬಂದ್ಬಿಟ್ಟಿರೋದ್ರಿಂದ ಯಾರೇನು ಮಾಡಿಫೈ ಮಾಡಿಸ್ಕೊಳ್ಳೋ ನೆಸೆಸಿಟಿ ಇಲ್ಲ ಸರ್. ನಿಮಗೆ ನೋಡಿ, ಬಂಪರ್ ಕಾರ್ನರ್ ಪ್ರೊಟೆಕ್ಟರ್ ಆ್ಯಡ್ ಮಾಡಿದ್ದಾರೆ, ಫ ಇದು ಫಾಗ್ ಲ್ಯಾಂಪ್ ಗಾರ್ನಿಶ್ ಆ್ಯಡ್ ಮಾಡಿದ್ದಾರೆ, ಫಾಗ್ ಲ್ಯಾಂಪ್ ಆ್ಯಡ್ ಮಾಡಿದ್ದಾರೆ.
ಹಾಂ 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 ಹಾಂ, ಇದೆಲ್ಲ ಎಕ್ಸ್ಟ್ರಾ ಫೀಚರ್.
ನೋಡಿ, ಸ್ಕರ್ಟಿಂಗ್ಸ್ ಅಂದರೆ ಫುಲ್ ಇದು ಫುಲ್ ಕಾರ್ ಇದಾಗುತ್ತೆ ನಿಮಗೆ.
ಎಷ್ಟಿದೆ Total price?
ಹೌದು sir.
Eighty eighty cost.
sir ಇದು sir ಇದೊಂದು Fifty two thousand ರುಪೀಸ್ವರೆಗೂ ಆಗುತ್ತೆ ಸರ್ ನಿಮಗೆ.
ಆಯಿತು.
ಹ್ಞೂ
ಹಾಂ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಹೌದು ಸರ್, ನಿಮಗೆ ಹೌದು ಸರ್, ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ವೆಹಿಕಲ್ ಥರ ಕಾಣಿಸುತ್ತೆ ನಿಮಗೆ.
ಯಂಗ್ಸ್ಟರ್ಸ್ಗೆ ಚೆನ್ನಾಗಿ ಲುಕ್ ಬರುತ್ತೆ ಗಾಡಿ ಇದು, ಈ ಥರ ಫೀಚರ್. ಹಾಂ
ಸೊ ವೈಟ್ಗೆ ನಿಮಗೆ red colour combination with black ಇದಾಕಿರೋ ಸ್ಕರ್ಟಿಂಗ್ಸ್ ಹಾಕಿರೋದ್ರಿಂದ ತುಂಬ ಯೂನಿಕ್ ಡಿಸೈನು ಮತ್ತು ಯೂನಿಕ್ ಆಗಿ ಚೆನ್ನಾಗಿ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಹಾಂ ಹಾಂ, ಇದಕ್ಕೆಲ್ಲ ವಾರಂಟಿ.
ಸ್ಪೋರ್ಟ್ಸ್ ಕಾರ್ ಥರ ಕಾಣಿಸುತ್ತೆ ನಿಮಗೆ.
ಹಾಂ, ಇದಕ್ಕೆಲ್ಲ ವಾರಂಟಿ ಇದೆ ಎಲ್ಲಕ್ಕೂ ವಾರಂಟಿ.
ಹೌದು ಸರ್, ಹೌದು, ವಿತ್ ವ್ಯಾರಂಟಿ. ನಾವು ಮಾರುತಿ ಜೆನ್ಯೂನ್ ಆಕ್ಸೆಸರೀಸ್ ನೀವು ಯಾವುದೇ ಬೈ ಮಾಡಿದ್ರು ನಿಮಗೆ ವಿತ್ ವ್ಯಾರಂಟಿನೇ ನಿಮ್ಗೆ ಸಿಗುತ್ತೆ.
ಹಾಂ ಹಾಂ ಹಾಂ, six month one one year ಕೊಡ್ತೀರಾ ಆಕ್ಸೆಸರೀಸ್ ಎಲ್ಲ?
ಹೌದು ಸರ್, ಹೌದು, ಒನ್ ಇಯರ್ವರೆಗೂ ಕೊಡ್ತೀವಿ ಸರ್.
ಹಾಂ, ಇಲ್ಲಾಂದರೆ ವಿತ್ ರಿಪ್ಲೇಸ್ಮೆಂಟ್ ವಾರಂಟಿ ಬರುತ್ತಾ ಏನು ಹೆಂಗಿದೆ?
ಏನು ಸರ್?
ಈ ಪಾರ್ಟ್ ಕ್ರ್ಯಾಕ್ ಆಯಿತು, ಅದಕ್ಕೆ ರಿಪ್ಲೇಸ್ಮೆಂಟ್ ಇರುತ್ತಾ ಹೆಂಗೆ ಅದು ಪ್ರೈಸ್?
ಹ್ಞೂ ಇಲ್ಲ ಸರ್, ಅದೇನಾದರೂ ನಿಮಗೆ ಗಮ್ ಬಿಟ್ಕೊಂಡು ಹೋಗೋದಾಗಲಿ ಅಥವಾ ಪೇಂಟ್ ಏನಾದರೂ ಹೋಗೋದಾಗಲಿ ಇದರಿಂದ ಆಕ್ಸೆಸರೀಸಿಂದ, ಸೊ ಅದು ನಿಮಗೆ ರೀಪ್ಲೇಸ್ಮೆಂಟ್ ಇರುತ್ತೆ ಸರ್ ನಿಮಗೆ.
ಹಾಂ ಹಾಂ ಹಾಂ.